ಸುಮಿತ್ರಾ ಇರೋ ಒಬ್ಬ ಮಗನಿಗೆ ಮದುವೆ ಮಾಡಬೇಕು ಅಂತ ಹುಡುಗಿ ಹುಡುಕ್ತಾ ಇರ್ತಾಳೆ. ಅಂತೂ ಕಾವ್ಯ ಎಲ್ರಿಗೂ ಇಷ್ಟ ಆಗ್ತಾಳೆ. ಹಾಗಾಗಿ ಕಾವ್ಯ ಮತ್ತೆ ಸುಮಿತ್ರನ ಮಗ ಅರ್ಜುನ್ಗೆ ಮದುವೆ ಮಾಡ್ತಾರೆ. ಮೊದಮೊದಲಿಗೆ ಎಲ್ಲನೂ ಚೆನ್ನಾಗೇ ಇರತ್ತೆ. ಆದರೆ ದಿನ ಕಳೆದಂಗೆ ಸುಮಿತ್ರನಿಗೆ ಸೊಸೆ ಮೇಲೆ ವೈಮನಸ್ಸು ಶುರುವಾಗತ್ತೆ. ಅದೇನು ಅಡುಗೆ ಮಾಡ್ತೀಯೇ, ಉಪ್ಪಿಲ್ಲ ಖಾರ ಇಲ್ಲ, ದನಗಳಿಗೆ ಮುಸುರೆ ಬೇಯಿಸಾಕೋ ಹಾಗೆ ನಮಗೆ ಬೇಯಿಸಿದೆಯಲ್ಲ, ಛೇ. ಅಯ್ಯೋ ಅತ್ತೆ, ಎಲ್ಲ ಚೆನ್ನಾಗೇ ಇದೆಯಲ್ಲ, ಯಾಕೆ ನೀವು ಹೀಗೆ ಹೇಳ್ತಿದ್ದೀರಾ?
ಹೌದು ಕಣೆ ಸುಮಿತ್ರಾ, ಇಷ್ಟು ಚೆನ್ನಾಗಿದೆಯಲ್ಲ ಅಡ್ಗೆ, ನೀನು ಯಾಕೆ ಅವಳ ಮೇಲೆ ರೇಗ್ತಿದ್ಯಾ?
ಹೌದೌದು, ದಿನ ಮಾಡಿದ್ದೆ ಅಡುಗೆ ಮಾಡ್ತಾ ಇದ್ರೆ ನಮ್ಗಾದ್ರೂ ಹೇಗೆ ಬಾಯಿಗೆ ಹಿಡ್ಸತ್ತೆ? ಏನೇ ಅಡುಗೆ ಮಾಡಿದ್ರು ಎಲ್ಲಾನು ಒಂದೇ ರುಚಿ. ನನಗೂ ದಿನ ತಿಂದು ತಿಂದು ಸಾಕಾಯ್ತು.
ಏ ಸಾಕು, ಸುಮ್ಮನೆ ಇರು ಸುಮಿತ್ರಾ. ನೀನು ಯಾಕೋ ಇವಾಗಿವಾಗ ಕಾವ್ಯ ಮಾಡೋ ಪ್ರತಿ ಕೆಲಸದಲ್ಲೂ ತಪ್ಪೇ ಹುಡುಕ್ತಿದ್ಯಾ, ಏನಾಗಿದೆಯಾ ನಿನಗೆ?
ಸಾಕು ಸುಮ್ಮನೆ ಇರ್ತೀರಾ? ಇವಳು ನಮ್ಮ ಮನೆಗೆ ಬಂದಾಗಿಂದನೂ ಏನು ಒಳ್ಳೇದಾಗಿಲ್ಲ. ಅದೇನು ಅಂತ ನನ್ನ ಮಗನಿಗೆ ಇವಳನ್ನ ಗಂಟು ಹಾಕಿದ್ವೋ ಏನೋ, ಪಾಪ ನನ್ನ ಮಗನ ಜೀವನನೇ ಹಾಳಾಯ್ತು. ನನ್ನ ಮಗನೂ ಚೆನ್ನಾಗಿಲ್ಲ, ಮನೇನೂ ಚೆನ್ನಾಗಿಲ್ಲ.
ಲೇ ಸುಮಿತ್ರಾ, ಅದೇನ್ ಮಾತು ಅಂತ ಆಡ್ತಿದೀಯೆ? ಪಾಪ ಅವಳೇನೆ ಮಾಡಿದ್ಲು ಅಲ್ಲ, ಅವಳೇನ್ ಮಾಡಿದ್ಲು ಅಂತ ನೀನು ಹೀಗೆಲ್ಲ ಮಾತಾಡ್ತಿದ್ಯಾ?
ಅಯ್ಯೋ ಏನು ಮಾಡಿಲ್ಲಪ್ಪ, ಏನು ಮಾಡಿಲ್ಲ. ನಮ್ಮ ಮನೆಗೆ ಬಂದು ಹೊಕ್ಕಾಗಿಂದನೂ ಒಂದಲ್ಲ ಒಂದು ನಮಗೆ ತಾನೇ ಆಗ್ತಿರೋದು. ಅವಳ ಕಾಳ್ಗುಣ ಸರಿ ಇದ್ದಿದ್ರೆ ಯಾಕೆ ನಮ್ಗೀಗೆಲ್ಲ ಆಗ್ತಿತ್ತು ನೀವೇ ಹೇಳಿ. ಇವಳ ಮುಖ ನೋಡೋಕ್ಕೂ ಮನ್ಸಾಗಲ್ಲ, ಛೇ.
ಸಾಕು ಸುಮ್ಮನೆ ಇರು ಸುಮಿತ್ರಾ, ಮಾತನ್ನ ಎಲ್ಲಿಂದನೋ ಎಲ್ಲಿಗೋ ತಗೊಂಡು ಹೋಗ್ತಿದ್ಯಾ ನೀನು.
ಸಾಕು ಸುಮ್ಮನೆ ಇರಿ, ನಾನು ಏನು ಹೇಳಿದ್ರು ನಿಮಗೆ ತಪ್ಪಾಗೆ ಕಾಣಿಸುತ್ತೆ. ಇವಳ ಕಾಲ್ಗುಣ ಎಲ್ಲ ಸರಿ ಇದ್ದಿದ್ರೆ ನಾವು ಹೀಗೆ ಮನೇಲಿ ಜಗಳನೂ ಆಡ್ತಿರ್ಲಿಲ್ಲ. ಇವಳು ಬಂದಾಗಿಂದ ಬರೀ ಮನೇಲಿ ಜಗಳ ಇದೇ ಆಗ್ತಿದೆ.
ಅಮ್ಮ ಕಾವ್ಯ, ನಿನ್ನ ಅತ್ತೆ ಮಾತಿಗೆಲ್ಲ ನೀನು ಬೇಜಾರು ಮಾಡ್ಕೋಬೇಡಮ್ಮ. ಇವಳಿಗೆ ಇವಾಗಿವಾಗ ಏನಾಗಿದ್ಯೋ ತಲೆ ಕೆಟ್ಟಿದೆ ಅನ್ಸುತ್ತೆ, ಅದಕ್ಕೆ ಏನೇನೋ ಮಾತಾಡ್ತಾಳೆ. ನೀನು ಅದಕ್ಕೆಲ್ಲ ತಲೆ ಕೆಡ್ಸ್ಕೋಬೇಡ ಆಯ್ತಾ?
ಸುಮಿತ್ರಾ ದಿನ ಕಳೆದಂಗೂ ಪ್ರತಿ ವಿಷಯಕ್ಕೂ ಮನೆ ಸೊಸೆ ಕಾಲ್ಗುಣ ಸರಿ ಇಲ್ಲ, ಮನೆ ಸೊಸೆ ಕಾಲ್ಗುಣ ಸರಿ ಇಲ್ಲ, ಅದಕ್ಕೆ ಹೀಗೆಲ್ಲ ಆಗ್ತಾ ಇದೆ ಮನೇಲಿ ಅಂತ ಕಾವ್ಯನ ಮೇಲೆ ರೇಗ್ತಾ ಇರ್ತಾಳೆ. ಪಾಪ ಇದರಿಂದ ಕಾವ್ಯನಿಗೆ ತುಂಬಾನೇ ಬೇಜಾರಾಗ್ತಿರತ್ತೆ. ಅಯ್ಯೋ ಅಯ್ಯೋ ಅಯ್ಯೋ, ಇದೇನೇ ಸುಮಿತ್ರಾ ಇಷ್ಟೊಂದು ಸೊರ್ಗೋಗಿದ್ಯಲ್ಲೇ? ಅಲ್ಲ, ಅವಾಗ ಹೇಗಿದ್ಯಾ ನೀನು, ಗುಂಡ್ಕಲ್ಲಿದ್ದಾಗಿದ್ಯಲ್ಲೇ? ಅಲ್ಲ ಕಣೆ ಸುಮಿತ್ರಾ, ಅವಾಗಲೇ ಅಷ್ಟು ಚೆನ್ನಾಗಿದ್ದೋಳು ನೀನು. ಇವಾಗ ಮಗನ ಮದುವೆ ಆಗಿ ಸೊಸೆ ಮನೆಗೆ ಬಂದಿದ್ದಾಳೆ, ಇವಾಗ ನೀನು ಎಷ್ಟು ಚೆನ್ನಾಗಾಗ್ಬೇಕು ಹೇಳು. ಅಯ್ಯೋ ಲಲಿತಾ, ಏನು ಅಂತ ಹೇಳೋದೆ ನಾನು? ನಮ್ಮ ಮನೆಗೊಬ್ಳು ಬಂದಿದ್ದಾಳಲ್ಲ, ಅವಳು ಬಂದು ಕಾಲಿಟ್ಟಾಗಿದ್ದಾನು ನಮ್ಮ ಮನೇನೂ ಉದ್ಧಾರ ಆಗಿಲ್ಲ, ಮನೇಲಿರೋ ಮನುಷ್ಯರು ಉದ್ಧಾರ ಆಗಿಲ್ಲ. ಅದೇನು ಕಾಲ್ಗುಣನೋ ಏನೋ ಹಾಳಾದವಳು. ಅಯ್ಯೋ, ನಾನು ಅವತ್ತೇ ಹೇಳಲಿಲ್ವೇನೆ ನಿಂಗೆ, ಆ ಹುಡುಗಿ ಕಾಲ್ಗುಣ ಸರಿ ಇಲ್ಲ ಅನ್ಸುತ್ತೆ, ಅದಕ್ಕೆ ಹೀಗೆ ತೊಂದರೆ ತಾಪತ್ರಗಳೆಲ್ಲ ನಿಮ್ಮನೆಗೆ ಆಗ್ತಿರೋದು ಅಂತ. ಆದರೆ ನೀನೊಬ್ಳು ನನ್ನ ಮಾತೇ ನಂಬಿಲ್ಲ, ಇವಾಗಾದ್ರೂ ನಿನಗೆ ಗೊತ್ತಾಗ್ತಿದೆಯಲ್ಲ.
ಅಯ್ಯೋ ನಿಜ ಕಣೆ ಲಲಿತಾ, ನನಗೂ ನೀನು ಹೇಳಿದ್ಮೇಲೆ ನಿಜ ಅನ್ನಿಸ್ತಿದೆ. ಏನು ಮಾಡೋದು ಹೇಳು, ಎಲ್ಲ ನಮ್ಮ ಹಣೆ ಬರ, ನಮ್ಮ ಗ್ರಹಚಾರ ಕೆಟ್ಟು ಇವಳನ್ನ ನನ್ನ ಮಗನಿಗೆ ತಂದ್ಕೊಂಡಿವಿ. ಇವಾಗ ನಾವೇ ಅನ್ಭವಿಸ್ಬೇಕು, ಅನ್ಭವಿಸ್ದೆ ಬಿಡಂಗೈತಾ? ಹೋಗ್ಲಿ ಬಿಡು, ಏನು ಮಾಡೋಕ್ಕಾಗುತ್ತೆ ಹೇಳು. ನಾನು ಅವಾಗಲೇ ನಿನಗೆ ಬಾಯ್ ಬಾಯ್ ಬಡ್ಕೊಂಡು ಹೇಳ್ದೆ, ಬೇರೆ ಹುಡುಗಿ ನೋಡು ನಿನ್ನ ಮಗನಿಗೆ ಅಂತ. ಆದರೆ ನೀನೇ ಆತ್ರ ಗೆಟ್ಟೋಳ್ತಾರ ಇವಳನ್ನ ಮದುವೆ ಮಾಡಿಸ್ದೆ. ಇವಾಗ ನೋಡು ಹೇಗಾಗ್ತಿದೆ. ಅಲ್ಲ ಕಣೆ ಸುಮಿತ್ರಾ, ನಾನು ಹೀಗೆ ಹೇಳ್ತೀನಿ ಅಂತ ನೀನು ತಪ್ಪು ತಿಳ್ಕೊಬೇಡ. ಅಲ್ಲ, ಇಷ್ಟೆಲ್ಲ ಗೊತ್ತಾದ್ಮೇಲೂ ಇವಳು ನಿಮ್ಮನೇಲೇ ಇರೋದು ಸರಿನಾ ಹೇಳು? ಇರ್ಬೇಕಾ? ಸುಮ್ಮನೆ ನಿನ್ನ ಮಗನ ಕೈಯಲ್ಲಿ ಡಿವೋರ್ಸ್ ಕೊಡಿಸಿ ನಿನ್ನ ಮಗನಿಗೆ ಒಂದು ಬೇರೆ ಮದುವೆ ಮಾಡೋದಲ್ವೇನೆ? ಏನು ಹೇಳ್ತಾ ಇದೀಯ ಲಲಿತಾ ನೀನು? <laughs> ಅಯ್ಯೋ, ನನ್ನ ಅನಿಸಿಕೆ ಹೇಳ್ದೆ ಅಷ್ಟೇ, ನಾನೇ ನಿನ್ನ ಮಗನಿಗೆ ಡಿವೋರ್ಸೇ ಕೊಡ್ಸು ಅಂತ ಹೇಳಿಲ್ಲಪ್ಪ. ಸರಿ ಬಿಡು, ನಮ್ಗೆ ಯಾಕೆ ಬೇರೆಯವ್ರ ಮನೆ ವಿಷಯ ಅಲ್ವಾ? ಸರಿ, ನಾನು ನಿನ್ನ ಹೊರಡ್ತೀನಿ ಸುಮಿತ್ರಾ. <laughs> ಅಲ್ಲ, ಏನೇ ಹೇಳು, ಸುಮಿತ್ರನಿಗೆ ತನ್ನ ಸ್ವಂತ ಬುದ್ಧಿ ಅನ್ನೋದೇ ಇಲ್ಲ. ನಾನು ಏನು ಹೇಳಿದ್ರು ನಂಬ್ತಾಳೆ. ಇವಾಗ ಒಂದು ತಲೆಗೆ ಹುಳ ಬಿಟ್ಟಿದ್ದೀನಿ, ಅದನ್ನೇ ತಗೊಂಡೋಗಿ ಫುಲ್ ರಾದ್ ಅಂತ ಮಾಡಿಬಿಡ್ತಾಳೆ. ಒಳ್ಳೇದಾಯ್ತು, ನಾನು ಅದನ್ನ ನೋಡಿ ಖುಷಿ ಪಡ್ಬೋದು. ಸುಮಿತ್ರನ್ ತಲೆಯಲ್ಲಿ ತನ್ನ ಸೊಸೆ ಬಗ್ಗೆ ಬೇಡದೇ ಇರೋ ವಿಚಾರಗಳನ್ನು ಲಲಿತಾ ತುಂಬ್ತಾ ಇರ್ತಾಳೆ. ಇದು ನಿಜ ಅನ್ಕೊಂಡು ಸುಮಿತ್ರಾ ಪಾಪ ತನ್ನ ಸೊಸೆ ಮೇಲೆ ರೇಗ್ತಾ ಇರ್ತಾಳೆ. ಹೀಗೆ ಒಂದಿನ ಊರಲ್ಲಿ ಗೀತನ್ ಮೊಮ್ಮಗು ನಾಮಕರಣ ಇರುತ್ತೆ. ನಾಮಕರಣಕ್ಕೆ ಸುಮಿತ್ರನ್ ಫ್ಯಾಮಿಲಿಗೆ ಇನ್ವೈಟ್ ಮಾಡಿರ್ತಾರೆ. ಹಾಗಾಗಿ ಮಾವ, ಸೊಸೆ, ಅತ್ತೆ ಎಲ್ಲ ಸೇರಿಕೊಂಡು ಅವ್ರ ಮನೆಗೆ ಹೋಗ್ತಾರೆ. ಓ ಸುಮಿತ್ರಕ್ಕ, ಎಲ್ಲ ಇವಾಗ ಬಂದ್ರ ನೀವು? ಎಲ್ಲರೂ ಆರಾಮಿದ್ದೀರಾ? ಹಾ ಕಡೆ ತಂಗಿ, ನಾವೆಲ್ಲ ಆರಾಮಿದೀವಿ. ನೀ ಆರಾಮದಿಯಾ? ಹ್ಞೂ, ನಾನು ಆರಾಮ್ ಕಣೆ ಸುಮಿತ್ರಕ್ಕ. ಅಲ್ಲೇ ಅತ್ತೆ, ಮಗುಗೆ ಮತ್ತೆ ಬಾಣ್ತಿಗೆ ಆರತಿ ಮಾಡ್ಬೇಕಲ್ಲೇ, ಯಾರಾದರೂ ಮುತ್ತೈದೆಯರು ಬರ್ಬೇಕಲ್ಲ. ನಾವು 4 ಜನ ಇದ್ದೀವಿ, ಇನ್ನೂ ಒಬ್ರು ಬೇಕಲ್ಲೇ, ಯಾರು ಬನ್ನಿ. ಅಯ್ಯೋ, ಅದಕ್ಕೆ ಯಾಕೆ ಹುಡುಕ್ತೀಯೇ? ನಮ್ಮ ಕಾವ್ಯನೇ ಇದ್ದಾಳಲ್ಲ, ಕಾವ್ಯನೇ ಕರ್ಕೊಂಡು ಹೋಗು ಆರತಿ ಮಾಡೋಕ್ಕೆ. ಅಯ್ಯೋ, ಅವಳು ನನ್ನ ಮಗಳಿಗೆ ಆರತಿ ಮಾಡೋದ? ಬೇಡಪ್ಪ ಬೇಡ. ಅದ್ಯಾಕೆ ಗೀತಾ ಹೀಗೆ ಹೇಳ್ತೀಯಾ ಪಾಪ? ಅಲ್ಲ ಅತ್ತೆ, ತನ್ನ ಸೊಸೆ ಕಾಲ್ಗುಣ ಸರಿ ಇಲ್ಲ, ಅವಳು ಬಂದಾಗಿಂದನೂ ನನ್ನ ಮನೆ ಉದ್ಧಾರ ಆಗಿಲ್ಲ ಅಂತ ಸುಮಿತ್ರಾನೇ ಎಲ್ಲರ ಹತ್ರ ಹೇಳ್ತಿರ್ತಾಳೆ. ಇನ್ನು ಅಂಥವಳ ಹತ್ರ ನನ್ನ ಮುದ್ದಿನ ಮೊಮ್ಮಗುಗೆ ಮಗಳಿಗೆ ಆರತಿ ಮಾಡಿಸಿದ್ರೆ ಹೌದಾ? ಅಷ್ಟೇ ಕತೆ. ಬೇಡ ಬೇಡ, ಯಾರಾದರೂ ಇದಾರಾ ನೋಡು, ಊರಲ್ಲಿ ಹೆಂಗಸ್ರಿಗೆ ಏನು ಬರೋಣ. ಲೇ ಗೀತಾ, ಅದೇನು ಮಾತು ಅಂತ ಆಡ್ತೀಯೇ ಪಾಪ ಕಾವ್ಯ. ಅತ್ತೆ, ನೀವು ಸ್ವಲ್ಪ ಸುಮ್ಮನೆ ಇರಿ, ನಾವು ಅವಳನ್ನ ಕರೆದಿದ್ದೇ ಹೆಚ್ಚು. ಅವಳ ಅತ್ತೆನೇ ಅವಳಿಗೆ ಬೆಲೆ ಕೊಡಲ್ಲ, ಅಂಥದ್ರಲ್ಲಿ ನನ್ನ ಮೊಮ್ಮಗುಗೆ ನನ್ನ ಮಗಳಿಗೆ ಆರತಿ ಮಾಡಿಸಿ ಆ ಅನಿಷ್ಟನೆಲ್ಲ ನನ್ನ ಮೊಮ್ಮಗು ತಲೆಯಲ್ಲಿ ಕಟ್ಲಿ ಅಂತನಾ?
ಲೇ ಸುಮಿತ್ರಾ, ಅವರೆಲ್ಲ ಅಷ್ಟೆಲ್ಲ ಮಾತಾಡ್ತಿದ್ರು, ನೀನೇನೋ ಮಾತಾಡದೆ ಸುಮ್ಮನೆ ಕೂತಿದ್ಯಲ್ಲೇ. ಅವರೆಲ್ಲ ನಿನ್ನ ಸೊಸೆ ಬಗ್ಗೆನೇ ಕಣೆ ಮಾತಾಡ್ತಾ ಇರೋದು.
ಅದ್ರಲ್ಲಿ ಏನ್ರಿ ತಪ್ಪಿದೆ? ಇವಳು ನಮ್ಮನೆ ಕಾಲಿಟ್ಟಾಗಿಂದನೂ ಏನಾದ್ರೂ ಒಂದು ತೊಂದರೆ. ನನ್ನ ಮಗ ಇವಳನ್ ಮದುವೆ ಆದಾಗಿಂದನೂ ಪಾಪ ಯಾವ ಕೆಲಸನೂ ಕೈ ಹಿಡಿಲಿಲ್ಲ. ನಮ್ಮ ಮನೆಗೆ ಅನಿಷ್ಟ ಹಿಡ್ದಿರೋದಲ್ದೆ ಪಾಪ ಈ ಮನೆಗೂ ಇವಳು ಅನಿಷ್ಟ ಹಿಡೀಲಿ ಅಂತ ನೀವು ಹೇಳ್ತೀರಾ?
ಲೇ ಸುಮಿತ್ರಾ, ನೀನು ಒಂದು ಹೆಣ್ಣಾಗಿ ಇನ್ನೊಂದು ಹೆಣ್ಣಿನ ಬಗ್ಗೆ ಹೀಗೆಲ್ಲ ಮಾತಾಡ್ತೀಯಲ್ಲೇ, ಮನ್ಸಾದ್ರೂ ಹೇಗೆ ಬರುತ್ತೆ? ಛೇ, ನೀನು ಹೀಗೆಲ್ರೆದ್ರಿಗೂ ಮಾತಾಡಿ ಮಾತಾಡಿನೇ ಎಲ್ಲರೂ ನನ್ನ ಸೊಸೆನ ಕೀಳಾಗಿ ನೋಡೋದು. ಅಮ್ಮ ಕಾವ್ಯ, ನೀನು ಇವ್ರ ಮಾತಿಗೆಲ್ಲ ಬೇಜಾರು ಮಾಡ್ಕೋಬೇಡ. ಇವ್ರಿಗೆಲ್ಲ ತಲೆ ಕೆಟ್ಟಿದೆ, ಅದಕ್ಕೆ ಬಾಯಿಗೆ ಬಂದಾಗೆಲ್ಲ ಮಾತಾಡ್ತಾರೆ. ಇಂಥವ್ರ ಮನೇಲಿ ಒಂದು ಲೋಟ ನೀರು ಕುಡಿಯೋದು ಬೇಡ ನಾವು. ಬಾ, ನಾವು ಮೊದಲು ಮನೆಗೆ ಹೋಗೋಣ.
ಸುಮಿತ್ರಾ ಅವಳ ಸೊಸೆಗೆ ಯಾವಾಗಲೂ ಅವಳ ಕಾಲ್ಗುಣ ಸರಿ ಇಲ್ಲ, ಅವಳ ಕಾಲ್ಗುಣ ಸರಿ ಇಲ್ಲ ಅಂತ ಹೇಳಿ ಹೇಳಿ ಊರ್ನವ್ರ ಸಮೇತ ಕಾವ್ಯನ ಕಾಲ್ಗುಣ ಸರಿ ಇಲ್ಲ ಅಂತ ಯಾವುದೇ ಹಬ್ಬ ಹರಿದಿನಗಳಿಗೆ ಅವಳನ್ನ ಕರಿತಾ ಇರಲ್ಲ. ಇದರಿಂದ ಪಾಪ ಕಾವ್ಯ ತುಂಬಾ ಬೇಜಾರು ಮಾಡ್ಕೊಳ್ತಿರ್ತಾಳೆ. ಹೀಗೆ ಒಂದು ಸ್ವಲ್ಪ ದಿನ ಕಳೆಯುತ್ತೆ. ಒಂದಿನ ಅರ್ಜುನ್ ಕೆಲಸ ಮಾಡೋ ಆಫೀಸಿಂದ ಅರ್ಜುನ್ಗೆ ಒಂದು ಫೋನ್ ಕಾಲ್ ಬರುತ್ತೆ. ಹಲೋ ಅರ್ಜುನ್, ನೀವು ನಾಳೆಯಿಂದ ಆಫೀಸಿಗೇನು ಬರೋದು ಬೇಡ, ನಿಮ್ಮನ್ನು ಮ್ಯಾನೇಜರ್ ಪೋಸ್ಟಿಂದ ತೆಗೀರಿ ಅಂತ ಬಾಸ್ ಇನ್ಫಾರ್ಮ್ ಮಾಡಿದರು, ತೆಗ್ದಿದ್ದೀವಿ.
ಏನು ಮೇಡಮ್, ಏನು ಹೇಳ್ತಾ ಇದ್ದೀರಾ ಮ್ಯಾಮ್? ರೀಸನ್ ಏನು?
ನೋಡಿ ಅರ್ಜುನ್, ನಮಗೆ ಬಾಸ್ ಇನ್ಫಾರ್ಮ್ ಮಾಡಿದರು, ಹಾಗಾಗಿ ನಿಮ್ಗೆ ಹೇಳಿದ್ದೀವಿ. ಆಲ್ರೆಡಿ ಮೇಲ್ ಕೂಡ ಕಳಿಸಿದ್ದೀನಿ, ಆದರೆ ಒಂದ್ಸರಿ ಇನ್ಫಾರ್ಮ್ ಮಾಡೋಣ ಅಂತ ಕಾಲ್ ಮಾಡಿದೆ. ನನಗೆ ರೀಸನ್ ಎಲ್ಲ ಗೊತ್ತಿಲ್ಲ, ಅವರೇನು ಇನ್ಫಾರ್ಮ್ ಮಾಡಿಲ್ಲ ನಮಗೆ. ಜಸ್ಟ್ ನಿಮ್ಮನ್ನ ಮ್ಯಾನೇಜರ್ ಪೋಸ್ಟಿಂದ ತೆಗೀರಿ ಅಂತ ಮಾತ್ರ ಹೇಳಿದ್ದು. ಸೊ ಅದನ್ನು ಮಾಡಿದ್ವಿ, ನಿಮ್ಗೆ ಇನ್ಫಾರ್ಮ್ ಕೂಡ ಮಾಡಿದ್ವಿ. ಬೇರೆ ಇನ್ಫಾರ್ಮೇಷನ್ ಬೇಕು ಅಂದರೆ ನೀವು ಬಾಸ್ ಹತ್ರ ಮಾತಾಡ್ಕೊಳ್ಳಿ. ಏನಾಯ್ತು ಮಗನೇ, ಯಾರೋ ಕಾಲ್ ಮಾಡಿದ್ದು, ಏನು ವಿಷಯ ಅಂತೆ?
ಅದು ಅಮ್ಮ, ಆಫೀಸಿಂದ ಕಾಲ್ ಮಾಡಿದರು, ನನ್ನ ಕೆಲಸದಿಂದ ತೆಗ್ದಿದ್ದಾರಂತೆ, ನಾಳೆಯಿಂದ ಏನು ಬರೋದು ಬೇಡ ಅಂತ ಇನ್ಫಾರ್ಮ್ ಮಾಡೋಕ್ಕೆ ಫೋನ್ ಮಾಡಿದರು.
ಅಯ್ಯೋ ದೇವ್ರೆ, ಏನೋ ಹೇಳ್ತಿದ್ಯಾ ಮಗನೇ? ನಮ್ಮ ಮನೆಗೆ ಆಧಾರನೇ ನೀನು, ನಿಂದೆ ಕೆಲಸ ಹೋದ್ರೆ ಏನೋ ಮಾಡೋದು ನಾವೆಲ್ಲ. ಛೇ, ಇವಳ ಮದುವೆ ಆದಾಗಿಂದ ಈ ಮನೆಗೆ ನೆಮ್ಮದಿನೇ ಇಲ್ಲ. ನಿನಗೂ ನೆಮ್ಮದಿ ಇಲ್ಲದೆ ಇರೋ ಹಾಗೆ ಮಾಡಿದ್ಲು ಹಾಳಾದವಳು. ಅದೇನು ಅಂತ ನಮ್ಮ ಮನೆಗೆ ಸೊಸೆ ಆಗಿದ್ದಾಳೋ ದರಿದ್ರದವಳು.
ನೀನೇನೆ ಸುಮಿತ್ರಾ, ಏನೇ ಆದರೂ ನನ್ನ ಸೊಸೆನೇ ದೂರ್ತೀಯಲ್ಲ. ಪಾಪ ಅವಳೇನು ಮಾಡಿದ್ಲೆ? ನಿನ್ನ ಮಗನ ಅವಳೇ ಕೆಲಸದಿಂದ ತೆಗೆದ್ಲು ಅನ್ನೋ ಹಾಗೆ ಮಾತಾಡ್ತಿದೀಯಲ್ಲ, ಅವಳನ್ನ ಯಾಕೆ ದೂರ್ತಿದ್ಯಾ? ಅಲ್ಲ, ಇದು ನಿನಗಾದ್ರೂ ಸರಿ ಅನ್ನಿಸ್ತಿದ್ಯಾ? ಹೌದಮ್ಮ, ಅಪ್ಪ ಹೇಳ್ತಿರೋದು ನಿಜ. ಪಾಪ ಕಾವ್ಯ ಏನು ಮಾಡಿದ್ಲು ಹೇಳು? ಆಫೀಸ್ನವ್ರು ಮಾಡಿರೋ ಕೆಲಸಕ್ಕೆ ಪಾಪ ನೀನು ಕಾವ್ಯನ ಯಾಕೆ ದೂರ್ತಿದ್ಯಾ? ಅವಳೇನು ಆಫೀಸಿಗೆ ಹೋಗಿ ನನ್ನ ಗಂಡನ ಕೆಲಸದಿಂದ ತೆಗೀರಿ ಅಂತ ಹೇಳಿದ್ಲಾ? ಇಲ್ಲ ತಾನೇ. ನೀನು ಏನೇನೋ ಯೋಚನೆ ಮಾಡ್ಕೊಂಡು ಏನೇನೋ ಮಾತಾಡ್ತಿದ್ಯಮ್ಮ.
ಸಾಕು, ಸುಮ್ಮನೆ ಇರ್ತೀರಾ ನೀವಿಬ್ರು ಅಪ್ಪ ಮಗ? ಇವಳು ಕಾಲ್ಗುಣ ನೆಟ್ಟಗಿದ್ದಿದ್ರೆ ನನ್ನ ಮಗನ ಜೀವನ ಯಾಕೆ ಹೀಗಾಗ್ತಿತ್ತು ಹೇಳಿ? ಇವಳ ಮದುವೆ ಆದಾಗಿಂದನೂ ನನ್ನ ಮಗಗೊಂದು ಒಳ್ಳೆ ಕೆಲಸ ಹುಡ್ಕೊಳಕ್ಕಾಗಿಲ್ಲ. ಯಾವುದೋ ಒಂದು ಒಳ್ಳೆ ಕೆಲಸ ಅಂತ ಇವಾಗಷ್ಟೇ ಸಿಕ್ಕಿತ್ತು, ಅಷ್ಟು ಬೇಗ ಅದು ಕೈ ತಪ್ಪೋಯ್ತು. ಅದೇನು ಕಾಲ್ಗುಣನೋ ಏನೋ, ಮನೆಗೆ ಬಂದು ಹೊಕ್ಕಿದ್ದೇ ಹೊಕ್ಕಿದ್ದು. ಅತ್ಲಾಗ ಮನೇಲಿ ಸುಖ ಅಂತೂ ಇಲ್ಲಲ್ಲ, ಅತ್ಲಾಗ ನೆಮ್ಮದಿನೂ ಇಲ್ದಿದ್ದಂಗಾಗಿದೆ ಹಾಳಾದೋಳು. ಛೇ!
ಯಾಕಮ್ಮ ಹೀಗೆಲ್ಲ ಮಾತಾಡ್ತೀಯಾ? ಹೀಗೆಲ್ಲ ಮಾತಾಡಿ ಪಾಪ ಅವಳ ಮನ್ಸನ್ನು ಯಾಕೆ ನೋಯಿಸ್ತೀಯಾ? ಸುಮಿತ್ರಾ, ನಿಂದು ಯಾಕೋ ತುಂಬ ಅತಿ ಆಗ್ತಿದೆ ಕಣೆ. ಸ್ವಲ್ಪನಾದ್ರೂ ಸೊಸೆ ಅನ್ನೋ ಕನಿಕರ ಬೇಡ್ವಾ? ಹೇಗೆ ಮಾತಾಡ್ತಿದ್ಯಾ ನೋಡು, ಛೇ!
ನೋಡಿ, ನೀವೇನು ಹೇಳಿದ್ರು ಅಷ್ಟೇ, ಸೊಸೆ ಆದವಳು ನಮ್ಮ ಮನೆನ ಬೆಳಗ್ಬೇಕು, ಅವಳ ಕಾಲ್ಗುಣದಿಂದ ಮನೇಲಿ ಅದೃಷ್ಟ ತುಂಬಿ ತುಳುಕ್ಬೇಕು. ಆದ್ರೆ ಇವಳು ನಮ್ಮ ಮನೆಗೆ ಕಾಲಿಟ್ಟಾಗಿಂದನೂ ಬರೀ ದುರಾದೃಷ್ಟನೇ. ಛೇ, ಇಷ್ಟೆಲ್ಲ ಆದ್ಮೇಲೆ ಇವಳು ಮಾತ್ರ ನಮ್ಮ ಮನೇಲಿ ಇರೋದು ಬೇಡ. ಎಲ್ಲಾದ್ರೂ ಹಾಳಾಗಿ ಹೋಗ್ಲಿ, ಎಲ್ಲಾದ್ರೂ ಬದ್ಕೊಂಡ್ಲಿ, ನನ್ನ ಮನೇಲಿ ಮಾತ್ರ ಇರೋದು ಬೇಡ ಇನ್ನ.
ಅಮ್ಮ, ಏನು ಮಾತಾಡ್ತಿದ್ಯಾ? ಏನಾಗಿದೆ ನಿನಗಿವತ್ತು?
ಯಾಕತ್ತೆ ಹೀಗೆಲ್ಲ ಮಾತಾಡ್ತೀರಾ? ನೀವು ಹೀಗೆ ಹೇಳ್ಬಿಟ್ರೆ ನಾನಾದ್ರೂ ಎಲ್ಲಿಗೆ ಹೋಗ್ಲಿ ಅತ್ತೆ? ನೋಡು, ಆ ನಿನ್ನ ಅನಿಷ್ಟ ಬಾಯಿಂದ ನನ್ನ ಮಾತ್ರ ಅತ್ತೆ ಅಂತ ಕರಿಬೇಡ. ನೋಡು ಅರ್ಜುನ್, ಇವಳು ನಿನ್ನ ಜೀವನಕ್ಕೆ ಬಂದಾಗಿಂದನೂ ನಿನಗೆ ನೆಮ್ಮದಿನೇ ಇಲ್ದಿರೋ ಹಾಗಾಗಿದೆ. ಅದಕ್ಕೆ ಹೇಳ್ತಿರೋದು, ಇವಳು ಎಲ್ಲಾದ್ರೂ ಹಾಳಾಗಿ ಹೋಗೋಕೆ ಹೇಳು. ಇವಳು ಬೇಡ ನಮ್ಮ ಮನೆಗೆ. ನಿನಗೆ ನಾನು ಬೇರೆ ಹುಡುಗಿ ನೋಡಿ ಮದುವೆ ಮಾಡ್ತೀನಿ. ಸುಮಿತ್ರಾ ತಗೊಂಡಿರೋ ಈ ನಿರ್ಧಾರಕ್ಕೆ ಅರ್ಜುನ್ ಒಪ್ತಾನ? ಹಾಗೆ ಅರ್ಜುನ್ ಕೆಲಸ ಹೋಗೋಕೆ ಏನು ಕಾರಣ? ಇದೆಲ್ಲ ತಿಳ್ಕೋಬೇಕು ಅಂದರೆ ನಾವು ನೆಕ್ಸ್ಟ್ ಎಪಿಸೋಡ್ ಮಾಡಲೇಬೇಕು. ಸೊ ನೆಕ್ಸ್ಟ್ ಎಪಿಸೋಡ್ ನೋಡಿ. ಇವತ್ತಿನ ನಮ್ಮ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ತುಂಬ ಜನ ಹಾಗೆ ವಿಡಿಯೋಸ್ ನೋಡ್ತಾ ಇದ್ದೀರಾ, ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರಿ ವೀಕ್ಷಕರೇ, ನಾನಿನ್ನ ಹೊರಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ.